ಅವ್ರದ್ದು ಮಾರ್ಟಿನ್ ಸಿನಿಮಾ ಕೂಡ ಡಬ್ಬಿಂಗ್ ಆಗ್ತಿದೆ. ಈ 3 ದಿವಸದಲ್ಲಿ ಅವ್ರು ನಮ್ಮ ಹತ್ರ ಮಾತಾಡಿರೋದು, ಅವ್ರ ಜೊತೆ 1 hour, 1.5 hour time spend ಮಾಡಿರೋದು, ಅಲ್ಲೇನೋ ಫೀಲ್ ಆಯ್ತು. ಲೈಕ್ ನನ್ಗೆ ಏನೋ ಕನೆಕ್ಟ್ ಆದ್ರು ಅವರು. ಅಲ್ಲಿಂದನೇ ಅನಿಸ್ತು. ಅಂದ್ರೆ ಗೊತ್ತಿಲ್ದಂಗೆ ಒಂದು ಬ್ರದರ್ ಕನೆಕ್ಷನ್ ಆಯ್ತು. ಸೊ ನಿನ್ನೆ ಸಂಜೆಯಿಂದ ಬ್ರದರ್ ಅನ್ನಕ್ ಶುರುವಾಗಿದ್ದೀನಿ ಅವ್ರಿಗೆ. ಅವ್ರಿಗೆ ಮೆಸೇಜ್ ಕೂಡ ಕಳಿಸಿದ್ದೆ ನಾನು. ಸೊ ಏನೋ ಒಂದು ಖುಷಿ ಆಯ್ತು, because ಆ ಕನೆಕ್ಷನ್ ಆಗುತ್ತಲ್ಲ, ಅಂದ್ರೆ ಅವರ ಹಂಬಲ್ನೆಸ್, ಸಿಂಪ್ಲಿಸಿಟಿ ಎಷ್ಟು ಈಸಿಯಾಗಿ ಕನೆಕ್ಟ್ ಆಯ್ತು ಅಂದ್ರೆ, ನಮ್ ತರನೇ ಅವರು ಹಾರ್ಡ್ ವರ್ಕಿಂಗು, ನಮ್ ತರ ಹುಡುಗರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇದೆಯಲ್ಲ, ಅದು ತುಂಬಾ ಖುಷಿ ಆಯ್ತು ನನಗೆ. Because ನಾವು ಕೇಳಿದ್ದು ಗುರುವಾರ, ಇವತ್ತು ಶನಿವಾರ. ಗುರುವಾರ ನಾಳಿದ್ದು ಸರ್ ಅಂದ ತಕ್ಷಣ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ, ನಾ ಬರ್ತೀನಿ ಬಿಡಿ ಬ್ರದರ್, ಮಾಡ್ಕೊಡ್ತೀನಿ ಅಂತ. ಅದು ತುಂಬಾ ದೊಡ್ಡ ವಿಷಯ. ಈ ಇಂಡಸ್ಟ್ರಿಯಲ್ಲಿ ಈ ತರ ಸಪೋರ್ಟ್ ಸಿಕ್ಕಿದ್ರೆ ನಮ್ ತರ ಹುಡುಗರು ತುಂಬಾ ಎತ್ತರಕ್ಕೆ ಬೆಳಿತೀವಿ. Thank you so much, sir. And ಇನ್ನೊಂದು ವಿಷಯ, ಅವರು ಮಾರ್ಟಿನ್ ಸಿನಿಮಾದ ಅವ್ರನ್ನ ನೀವು ಮುಂಚೆಯಿಂದ ಗೆಲ್ಸ್ಕೊಂಡ್ ಬಂದಿದ್ದಕ್ಕೆ ಅವ್ರು ಪ್ರತಿ ಹಂತದಲ್ಲೂ ಮುಂದಕ್ಕೆ ಹೋಗ್ತಿದ್ದಾರೆ. ಆ ತರನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ತೀವಿ ಆಡಿಯನ್ಸ್ ಕಡೆಯಿಂದ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ, ಚೆನ್ನಾಗಿ ಮಾಡಿದರೆ, ಜೆನ್ಯೂನ್ ಆಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಗೆಲ್ಸಿ. ತುಂಬಾ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ತೀವಿ. Thank you so much, thank you. ಸಂಜೆ ರಾತ್ರಿ ನಾಲ್ಕು ಶೋ ಒಟ್ಟಿಗೆ ನೋಡಿದ್ದೀನಿ ನಾನು. ಅಷ್ಟು ಖುಷಿ ಪಟ್ಟು ನಿಮ್ಮ ಸಿನಿಮಾ ನೋಡ್ತಿದ್ದೆ. ಸಾರಿ, ಹೇಳೋದು ಮತ್ತೆ. Thank you, sir, thank you.